ಶಾಂತಿ. ಚಪ್ಪಾಳೆಯೊಂದಿಗೆ ದೀಪವನ್ನ ಬೆಳಗಿಸುತ್ತಿರುವಂತಹ ಎಲ್ಲ ಅತಿಥಿ ಗಣ್ಯರಿಗೂ ಶುಭವಾಗಲಿ ಎಂದು ಹಾಗೂ ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ ಎಂದು ದೀಪವನ್ನ ಬೆಳಗಿಸುತ್ತಿರುವಂತಹ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ದೀಪ ಹಚ್ಚಿಬಿಡಿ, ಮನ ಮನಗಳಲ್ಲಿ ಮಾನವೀಯ. ನಾವು ತುಂಬಾ ನೋಡಿದ್ವಿ ಕಾರ್ಯಕ್ರಮಗಳು, ತುಂಬಾ ಕಾರ್ಯಕ್ರಮಗಳು ಇದೇ ಆವರಣದಲ್ಲಿ ಆಗಿದೆ. ಆ ಎಲ್ಲಾ ಕಾರ್ಯಕ್ರಮಗಳಿಗೆ ನಮಗೆ ಸಹಭಾಗಿತ್ವದಲ್ಲಿ ನಿಂತು ಸಹಕಾರವನ್ನ ಕೊಡ್ತಾ ಅವತ್ತಿನಿಂದ ಇವತ್ತಿನವರೆಗೂ ನಮ್ಮ ಶಿಕ್ಷಣ ಇಲಾಖೆ ಜೊತೆ ಕೈಜೋಡಿಸಿಕೊಂಡು ಬಂದಿರುವಂತಹ ಸೆಂಟ್ ಆನ್ಸ್ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಮುಖ್ಯ ಶಿಕ್ಷಕರು ಸಹ.
ತೋರಿಸುವಂತ ಒಂದು ಮಾರ್ಗಸೂಚಿಯನ್ನ ನಮಗೆ ನೀಡ್ತದೆ. ಹಾಗೆ ನಮ್ಮ ಶಿಕ್ಷಣ ನಮ್ಮ ಅಂಧಕಾರದ ಜೀವನದ ಕತ್ತಲನ್ನು ಹೋಗಡಿಸುವಂತ ಒಂದು ಬೆಳಗುವಂತ ಜಗಜ್ಯೋತಿ. ಆ ದೀಪ ಉರಿತಾ ಇದೆ. ನಿಮ್ಮ ಮುಂದೆ ಉದ್ಘಾಟನೆಯನ್ನ ನಮ್ಮ ಮಾನ್ಯರೆಲ್ಲರೂ ನೆರವೇರಿಸಿಕೊಟ್ಟಿದ್ದಾರೆ. ಆ ದೀಪವನ್ನ ನೋಡ್ತಾ ಇದ್ದೀರಿ, ಬೆಳಕು ಚೆಲ್ತಾ ಇದೆ. ಆದ್ರೆ ಅದ್ರ ಕೆಳಭಾಗದಲ್ಲಿ ವಿವಿಧ ರೀತಿಯ ಕಲಾ ಕುಸುಮಗಳು ನಮ್ಮ ಮುಂದೆ ಕುಂತಿದ್ದಾವೆ. ನಾನು ನೋಡ್ತಾ ಇದ್ರೆ ಇದೊಂದು.
ಭಾರತವು ಕೂಡ ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ರಾಷ್ಟ್ರ. ಅದರಲ್ಲಿ ಕರ್ನಾಟಕ ಮತ್ತಷ್ಟು ಸಂಪದ್ಭರಿತವಾಗಿರ್ತಕ್ಕಂಥ ಕಲೆ ಮತ್ತು ಪ್ರತಿಭೆಗಳಲ್ಲಿ ಭೌಗೋಳಿಕ ಪ್ರದೇಶವಾರು ತನ್ನದೇ ಆಗಿರ್ತಕ್ಕಂಥ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರತಕ್ಕಂಥ ನಾಡು. ಇದರಲ್ಲಿ ಅದು ಕೂಡ ತಾಲೂಕುವಾರು ಹೋದ್ರೆ ಆ ಪ್ರದೇಶವಾರು ತನ್ನದೇ ಆಗಿರ್ತಕ್ಕಂಥ ಕಲೆಗಳನ್ನ, ಪ್ರತಿಭೆಗಳನ್ನ, ಅನೇಕ ಸೃಜನಶೀಲತೆಯನ್ನ ಮಕ್ಕಳಲ್ಲಿ ನಾವು ಬೆಳೆಸ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಸೃಜನಶೀಲತೆಯನ್ನ, ಪ್ರತಿಭೆಯನ್ನ ನಾವು ಮಕ್ಕಳ ಪ್ರತಿಭೆಯನ್ನ ಓರೆ ಹಚ್ಚಲಿಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ವೇದಿಕೆ ಅಂದ್ರೆ ಶಾಲಾ ಹಂತದಿಂದ, ಹೋಬಳಿ ಹಂತದಿಂದ ತಾಲೂಕು.
ವಿವಿಧ ವೇಷಭೂಷಣಗಳನ್ನು ಹಾಕ್ಕೊಂಡು ಅವರು ತಮ್ಮ ಕಲೆಯನ್ನು ಪ್ರದರ್ಶನ ಮಾಡೋದಕ್ಕೋಸ್ಕರ ವಿವಿಧ ಶಾಲೆಗಳಿಂದ ಬಂದು ಕಾತುರರಾಗಿ ಕೂತಿದ್ದಾರೆ. ನಾವು ಹೆಚ್ಚಿಗೆ ಭಾಷಣ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ಈ ಮಕ್ಕಳಿಗೆ ತಮ್ಮ ಪ್ರತಿಭೆಯನ್ನು ತೋರಿಸ್ತಕ್ಕಂಥ ಒಂದು ಒಳ್ಳೆಯ ಒಂದು ಅವಕಾಶ ಈ ಪ್ರತಿಭಾ.
ತರಗತಿಗಳಿಗೆ ತೊಂದರೆ ಆದ್ರೂ ಚಿಂತೆ ಇಲ್ಲ, ನಾವು ನಿಮ್ಮ ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಹೇಳ್ತಾ ಸಿಸ್ಟರ್ ಅವರು ಈ ಸೆಂಟ್ ಆನ್ಸ್ ಸ್ವಾಗತವನ್ನು ಬಯಸ್ತೇನೆ. ಪ್ರಾಥಮಿಕ ಶಾಲಾ ವಿಭಾಗದ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರು ಶ್ರೀಯುತ ಅನ್ವಾರ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತರಾಜರವರು ಅವರಿಗೆ ಎಲ್ಲರ ಪರವಾಗಿ.
ಏನಿವತ್ತು ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಮುಗಿಸ್ಕೊಂಡು ಏನು ತಾಲ್ಲೂಕು ಹಂತಕ್ಕೆ ಬಂದಿದ್ದಾರೆ, ಸುಮಾರು ಸರಿ ಸುಮಾರು ಒಂದೂವರೆ ಸಾವಿರದಿಂದ ಒಂದು ಮುಕ್ಕಾಲು ಸಾವಿರ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಮತ್ತು ಎಲ್ಲರಿಗೂ ಸಹ ಇವತ್ತು ಪ್ರತಿಯೊಂದು ಮಗುವಿಗೂ ಸಹ ಹಸಿವಿನಿಂದ ಹೋಗಬಾರ್ದು ಅನ್ನುವಂತಹ ಒಂದು ಇದರಿಂದ ಜೀನಿ ಸಂಸ್ಥೆಯ ಸಂಸ್ಥಾಪಕರು, ದಾನಿಗಳು, ಹಿತೈಷಿಗಳು, ಶಿಕ್ಷಣ ಇಲಾಖೆ ಹಿತೈಷಿಗಳು ಆದಂತಹ ದಿಲೀಪ್ ಕುಮಾರ್ ಅವರು ಇವತ್ತು ನಮ್ಮ ಮಕ್ಕಳಿಗೆಲ್ಲ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಇಲಾಖೆ ವತಿಯಿಂದ ಹೇಳ್ತಿದ್ದೀನಿ. ಮತ್ತು ಅವರಿಗೆ ಇನ್ನೂ ಇಂಥ ಹತ್ತು ಉದ್ಯಮಗಳನ್ನು ಪ್ರಾರಂಭ ಮಾಡಿ ನಮ್ಮ ಶಿರಾ ತಾಲೂಕಿನ ಶಿಕ್ಷಣ ಇಲಾಖೆಯನ್ನು ಅಭಿವೃದ್ಧಿ ಮಾಡುವಂತಹ ಶಕ್ತಿ, ಶಿರಾ ತಾಲೂಕನ್ನು ಅಭಿವೃದ್ಧಿ ಮಾಡುವಂತಹ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಇಡೀ ಸಮಸ್ತ ಶಿಕ್ಷಕ ಸಮಸ್ತ ಶಿಕ್ಷಕರ ಪರವಾಗಿ, ಸಮಸ್ತ ಮಕ್ಕಳ ಪರವಾಗಿ, ಯಾಕೆಂತಂದ್ರೆ ಇವತ್ತು ಸರ್ವ ಧರ್ಮ ಸರ್ವ ಜನಾಂಗದ ಮಕ್ಕಳು ಸಮೇತ ಇವತ್ತು ಊಟ ಮಾಡ್ತಾ ಇದ್ದಾರೆ. ಅಂತಹ ಒಂದು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಮಕ್ಕಳಿಗೂ ಹಸಿವಿನಿಂದ ಇರಬಾರ್ದು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಕೊಟ್ಟಿದ್ದಾರೆ. ಅವರಿಗೆ ಕೋಟಿ ಕೋಟಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ನಮನಗಳನ್ನು ತಿಳಿಸ್ತಾ ಮುಂದಿನ ಮುಂದೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಆ ಒಂದು ಜೀನಿ ಸಂಸ್ಥೆಗೆ ಮತ್ತು ದಿಲೀಪ್ ಅಣ್ಣನವರಿಗೆ ಶುಭ ಹಾರೈಸ್ತಾ ಇದ್ದೇನೆ.